ನಮಸ್ಕಾರ ಎಲ್ರಿಗೂ, welcome back to my channel. ಇದು ನನ್ನ ಟೆರೆಸ್ ಗಾರ್ಡನ್ ಅಲ್ಲ, ನಮ್ಮಮ್ಮ ಹಾಕಿರೋ ಗಿಡಗಳು ಅವ್ರ ಮನೆ ಮುಂದೆ ಎಲ್ಲ ಇಂಡೋರ್ ಪ್ಲಾಂಟ್ಸೇ ಕೆಳಗಡೆ ಇರೋದು. ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿದೆ. ತುಂಬ ಚಿಕ್ಕ ಚಿಕ್ಕ ಪಾಟ್ಗಳಲ್ಲೇ ಇದೆಲ್ಲ ಹಾಕಿರೋದು. ಇಲ್ಲಿ ಬಿಸಿಲು ಕೆಳಗಡೆ ಬೀಳೋದೇ ಇಲ್ಲ, ಸೊ ಅದಕ್ಕೆ ಇದು ಇಂಡೋರ್ ಪ್ಲಾಂಟ್ ಹಾಗೆ ಹಾಕಿದ್ದಾರೆ. ಆ್ಯಂಡ್ ಇದು ಅರಶಿನದ ಗಿಡ, ಅದರಲ್ಲೇ ಇನ್ನೊಂದು ಇಂಡೋರ್ ಪ್ಲಾಂಟ್ ಇಟ್ಟಿದ್ದಾರೆ ನೋಡಿ. Because ತುಂಬ ಚಿಕ್ಕ ಜಾಗ ಆಗಿರೋದ್ರಿಂದ ತುಂಬ ಪಾಟ್ಗಳನ್ನ ಇಡೋಕ್ಕಾಗೋದಿಲ್ಲ, ಹಾಗಾಗಿ. ಆ್ಯಂಡ್ ಇದು ಅರಶಿನದ ಗಿಡ ಹಾರ್ವೆಸ್ಟ್ ಮಾಡ್ಕೊಂಡಿದ್ವಿ ಲಾಸ್ಟ್ ಟೈಮ್. ಒಂದು ಚಿಕ್ಕ ಅರಶಿನ ಎಲ್ಲರೂ ಉಳ್ದಿರತ್ತಲ್ಲ, ಅದರಿಂದ ಬಂದಿರೋದು. ಇದು ಇನ್ನೊಂದು ಸ್ನೇಕ್ ಪ್ಲಾಂಟ್ ಅನ್ಸುತ್ತೆ ನೋಡಿ, ಪುಟ್ಟು ಗಿಡ ಅದೇ ಪಾಟಲ್ಲಿ ಬಂದಿದೆ. ಆ್ಯಂಡ್ ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ಇಟ್ಟಿರೋ ರೀಸನ್ ಏನು ಅಂದರೆ, ಈ ಸ್ಟ್ಯಾಂಡ್ ಇಲ್ಲೊಂದು ಬೆಕ್ಕು ಬರ್ತಾ ಇತ್ತು ರೆಗ್ಯುಲರ್ ಆಗಿ. ಬಂದಾಗ ಒಂದೊಂದು ಸಲ ಗಲೀಜು ಮಾಡ್ತಿತ್ತು ಆ್ಯಂಡ್ ಒಂದೊಂದು ಸಲ ಮಣ್ಣೆಲ್ಲ ಹೊರಗೆ ಹಾಕ್ಬಿಡ್ತಾ ಇತ್ತು. ಸೊ ಅದಕ್ಕೆ ಅದು ಅಲ್ಲಿ ಹೋಗಬಾರ್ದು ಅಂತ ಅದೊಂದು ಚಿಕ್ಕ ಸ್ಟ್ಯಾಂಡ್ ಇಟ್ಟಿದ್ದೀವಿ. ಆ್ಯಂಡ್ ಇದೆಲ್ಲ ಏನಕ್ಕೆ ಇಟ್ಟಿರೋದು ಅಂದರೆ, ಮನಿ ಪ್ಲಾಂಟ್ ಇದೆ, ಅದ್ರ ಸಪೋರ್ಟಿಗೆ ಇಟ್ಟಿರೋದು. ನಮ್ಗೆ ಅಲ್ಲಿ ಮಳೆ ಹೊಡಿಯೋಕ್ಕೆಲ್ಲ ಏನೂ ಜಾಗ ಇಲ್ಲ, ಮನೆ ಮುಂದೆ ಅಲ್ವಾ, ಹಾಗಾಗಿ. ಆ್ಯಂಡ್ ಇದು ದೊಡ್ಡ ಪತ್ರೆ ಗಿಡ, ಎರಡು ಗಿಡ ಇದೆ. ಇನ್ನೊಂದು ತುಂಬ ದೊಡ್ಡ ಗಿಡ ಮೇಲ್ಗಡೆ ಇದೆ ಟೆರೆಸ್ನಲ್ಲಿ, ಅಲ್ಲಿ ಒಂದು ದೊಡ್ಡ ಪಾಟ್ನಲ್ಲಿ ಹಾಕಿದ್ದಾರೆ. ಆ್ಯಂಡ್ ಇದು ಇಂಡೋರ್ ಪ್ಲ್ಯಾಂಟ್, ಇದು ಮನೆ ಒಳಗೆ ಕೂಡ ಇಟ್ಕೊಬೋದು, ತುಂಬ ಚೆನ್ನಾಗಿದೆ ನೋಡಿ. ಆ್ಯಂಡ್ ತುಂಬ ಚಿಕ್ಕ ಪಾಟಲ್ಲೇ ಹಾಕಿರೋದು. ಆ್ಯಂಡ್ ಈ ಪಾಟಲ್ಲಂತೂ ತುಂಬ ಗಿಡಗಳಿದೆ ಹಿಂದಿನ ಪಾಟಲ್ಲಿ ನೀವು ನೋಡ್ಬೋದು. ಇದು ಕೂಡ ಇಂಡೋರ್ ಪ್ಲ್ಯಾಂಟೇ. ಇದು ಆ್ಯಕ್ಚುಲಿ ನಮ್ಮಮ್ಮ ಲಾಸ್ಟ್ ಟೈಮ್ ನನಗೂ ಕೊಟ್ಟಿದ್ದಾರೆ, ನನ್ನ ಮನೆಯಲ್ಲೂ ಚಿಕ್ಕ ಬಾಟಲ್ ಹಾಕಿದ್ದೀನಿ. ಹಿಂದೆಗಡೆ ಇರೋದು ಮೆಣಸಿನ್ಕಾಯಿ ಗಿಡ. I think ಮೆಣಸಿನ್ಕಾಯಿ ಕಾಣಿಸ್ತಾ ಇದೆ ನಿಮಗೆ ಅಂತ. ಲಾಸ್ಟ್ ಟೈಮ್ ಪಾಲಕ್ ಹಾಕಿದ್ವಿ, ಪಾಲಕ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ಸನ್ಲೈಟ್ ಚೆನ್ನಾಗಿರೋದ್ರಿಂದ ಮೇಲ್ಗಡೆ ಇದು ಇಟ್ಟಿದ್ದಾರೆ. ಇದು ತುಳಸಿ ಗಿಡ ಎಲ್ಲ ಮೇಲ್ಗಡೆ ಇಟ್ಟಿದ್ದಾರೆ, ಇಂಡೋರ್ ಪ್ಲಾಂಟ್ಸ್ನೆಲ್ಲ ಕೆಳಗಡೆ ಇಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನೋಡಿ, ಹೂ ಕೂಡ ಆಗ್ತಾ ಇದೆ ಮೆಣಸಿನ್ಕಾಯಿ. ಇದು ಕೂಡ ಇಂಡೋರ್ ಪ್ಲಾಂಟೇ, ತುಂಬ ಚೆನ್ನಾಗಿ ಬಂದಿದೆ. ಲಿಮಿಟೆಡ್ ಜಾಗ ಇರೋದ್ರಿಂದ ಎರಡೆರಡೆಲ್ಲ ಒಂದೊಂದು ಪಾಟಲ್ಲಿ ಹಾಕಿದ್ದೀವಿ, ಎರಡು ಮೂರು. ಇದು ನಮ್ಮಮ್ಮ ನನಗೆ ತಗೊಂಡು ಹೋಗು ಅಂತ ಹೇಳಿದ್ದಾರೆ. ಸೊ ಈ ಗಿಡ ಆ್ಯಕ್ಚುಲಿ ನನ್ನ ಮನೆಗೆ ನಾನು ತಗೊಂಡು ಹೋಗ್ತಾ ಇದ್ದೀನಿ. ಇದು ಇಂಡೋರ್ ಪ್ಲ್ಯಾಂಟೆ, ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ತು ಹಾಗಾಗಿ. ಆ್ಯಂಡ್ ಒಂದು ಸರ್ಪ್ರೈಸ್ ನೋಡಿ, ಇದು ಮನಿ ಪ್ಲ್ಯಾಂಟ್ ಆಯಿತು. ಎಷ್ಟು ಪುಟ್ಟ ಪಾಟಲ್ಲಿದೆ ಅಂದರೆ ನೋಡಿ, ಪಾಟ್ ಸೈಜ್ ನೋಡಿ. ಆ್ಯಂಡ್ ಅದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಲಾಸ್ಟ್ ಟೈಮ್ ಆ್ಯಕ್ಚುಲಿ ನಾವು ಬರೀ ನೀರಿನಲ್ಲಿ ಕಿಚನ್ನಲ್ಲಿ ಇಟ್ಟಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಇಲ್ಲಿ ನೋಡಿ, ಇದು ಇನ್ನೊಂದು ಮನಿ ಪ್ಲ್ಯಾಂಟು, ಇದು ಕೂಡ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ದೊಡ್ಡ ಮನಿ ಪ್ಲ್ಯಾಂಟ್ ಇದೆ ಆ್ಯಕ್ಚುಲಿ. ಇಲ್ಲಿ ನೋಡಿ, ಇದು ಅಶ್ವಗಂಧ ಅನ್ಸುತ್ತೆ ಆ್ಯಕ್ಚುಲಿ. ಇದ್ರ ಹೆಸರು ನಂಗೆ ಮರ್ತೋಗಿದೆ. ಭೃಂಗರಾಜ್ ಇಲ್ಲ ಅಶ್ವಗಂಧ ಎರಡರಲ್ಲಿ ಒಂದು ಪ್ಲಾಂಟ್ ಇರ್ಬೋದು ಅದು. ಹೇರ್ ಆಯಿಲ್ಗೆಲ್ಲ ಬಳಸ್ಬೋದು ಅದನ್ನು. ಆ್ಯಂಡ್ ಇದು ಪತ್ರೆ ಗಿಡ, ಹೂವೆಲ್ಲ ಕಟ್ಟೋಕ್ಕೆ ಯೂಸ್ ಮಾಡ್ತಾರಲ್ಲ ಅದು. ನಾನು 2 ಸಲ ಹಾಕಿದ್ದೆ ಆ್ಯಕ್ಚುಲಿ ನನ್ನ ಮನೇಲಿ, ಅದು ಬರಲಿಲ್ಲ. ಇಲ್ಲಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಗ್ರೋ ಬ್ಯಾಗ್ನಲ್ಲಿ ಹಾಕಿರೋದು. ಹಿಂದೆ ಇರೋದು ಕೂಡ ಒಂದು ಇಂಡೋರ್ ಪ್ಲ್ಯಾಂಟೆ. ಆ್ಯಂಡ್ ಇಲ್ಲಿರೋ ಮನಿ ಪ್ಲ್ಯಾಂಟ್ ನೋಡಿ, ಎಲೆಗಳಂತೂ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡದು. ಈ ಗಿಡ ನೋಡೋಕ್ಕೆ ಆ್ಯಕ್ಚುಲಿ ತುಂಬ ಖುಷಿ ಆಗತ್ತೆ. ಆ್ಯಂಡ್ ಸೈಡ್ ಬ್ರ್ಯಾಂಚಸಲ್ಲಿ ನೋಡಿ, ಒಂದೊಂದಲ್ಲಿ ಸಣ್ಣ ಸಣ್ಣ ಎಲೆ ಕೂಡ ಇದೆ, ಬಟ್ ಆ ಪರ್ಟಿಕ್ಯುಲರ್ ಬ್ರ್ಯಾಂಚಲ್ಲಿ ಇರೋದು ಪೂರ್ತಿ ದೊಡ್ಡ ಎಲೆಗಳೇ. ಆ್ಯಂಡ್ ರೂಟ್ಸ್ ನೀವು ನೋಡ್ತಾ ಇರ್ಬೋದು ಹೇಗೆ ಗೋಡೆಗೆ ಅಂಟ್ಕೊಂಡಿದೆ. ಒಂದೊಂದು ಸಲ ಬಿದ್ದೋಗ್ಬಿಡತ್ತೆ ಅದು ವೇಟ್ ಜಾಸ್ತಿ ಆದ ಹಾಗೆ. ಅದಕ್ಕೆ ಆ ಒಂದು ಕೋಲ್ನ ಸಪೋರ್ಟಾಗಿ ಇಟ್ಟಿದ್ದಾರೆ. ಇದು ಆ್ಯಕ್ಚುಲಿ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಅದು ಕ್ಲೀನೆಲ್ಲ ಆಗೋವರೆಗೂ ಈವ್ನಿಂಗ್ ಆಗಿಬಿಡತ್ತೆ. ಸೊ ಇವಾಗ ಹಾಗೇನೆ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಇದು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ, ನಮ್ಮಮ್ಮ ತೊಗೊಂಡು ಹೋಗು ಅಂತ ಹೇಳಿದರು. ಸೊ ನೆಕ್ಸ್ಟ್ ಇದು ನನ್ನ ಟೆರೆಸ್ ಗಾರ್ಡನಲ್ಲಿ ಸೇರ್ಕೊಳತ್ತೆ ಈ ಗಿಡ. ನನಗಂತೂ ಗಿಡಗಳಂದರೆ ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ. ಸೊ ದೊಡ್ಡ ಪಾತ್ರೆ ಆ್ಯಕ್ಚುಲಿ 3 ಗಿಡ ಇದೆ, 2 ಇಲ್ಲಿದೆ, ಇನ್ನೊಂದು ಮೇಲ್ಗಡೆ ದೊಡ್ಡ ಪಾಟಲ್ಲೇ ಇದೆ. ಇದು ಅವಕಾಡೋ ಅಂದರೆ ಬೆಣ್ಣೆ ಹಣ್ಣಿದೆಯಲ್ಲ ಅದರ ಸೀಡು. ಸೊ ಇದು ಕೂಡ ಜರ್ಮಿನೇಟ್ ಆಗತ್ತೆ. ಸೊ ಒಂದಿತ್ತು ತೊಗೊಂಡು ಹೋಗು ಅಂತ ಹೇಳಿದ್ದಾರೆ. ನನ್ನ ಮನೇಲಿ ಆ್ಯಕ್ಚುಲಿ ಒಂದು ಹಾಕಿದ್ದೀನಿ, ಅದು ಯಾವಾಗ ಜರ್ಮಿನೇಟ್ ಆಗುತ್ತೋ ಗೊತ್ತಿಲ್ಲ. ನಾನು ನೆಕ್ಸ್ಟ್ ವೀಡಿಯೋ ಮಾಡಿದಾಗ ಅದನ್ನು ಕೂಡ ತೋರಿಸ್ತೀನಿ ನಿಮಗೆಲ್ಲ. ಈ ಪತ್ರೆ ಗಿಡ ನೋಡಿದಾಗಂತೂ ನಂಗೆ ತುಂಬ ಖುಷಿ ಆಗುತ್ತೆ, because 2 ಸಲ ನನ್ನ ಮನೇಲಿ ಹಾಕಕ್ಕೆ ನಾನು ಟ್ರೈ ಮಾಡಿದೆ, ಬಟ್ ಬರಲಿಲ್ಲ. ಸೊ ಪುಟ್ಟ ಪುಟ್ಟ ಪಾಟಲ್ಲಿ ಒಂದು 3-4 ಗಿಡ ಇದೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಿ ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಒಂದು ಚೆಂಡು ಹೂವಿನ ಗಿಡ ಇದೆ. ಆ್ಯಂಡ್ ಪಕ್ಕದ ಪಾಟಲ್ಲಿ ಕೂಡ ಇನ್ನೊಂದು ಚೆಂಡು ಹೂವಿನ ಗಿಡ ಇದೆ. ಆ್ಯಂಡ್ ಇದು ಕೂಡ ಇಂಡೋರ್ ಪ್ಲ್ಯಾಂಟ್ ಕಾಣ್ತಾ ಇದೆ ಅನ್ಸುತ್ತೆ, ಪುಟ್ಟ ಪುಟ್ಟ ಎಲೆ ಇರುತ್ತೆ ಇದು. ಆ್ಯಕ್ಚುಲಿ gardening ಪ್ಯಾಷನ್ ಇದ್ದರೆ ಆರಾಮಾಗಿ gardening ಮಾಡ್ಬೋದು. ಅಂದರೆ ತುಂಬ ದೊಡ್ಡ ದೊಡ್ಡ ಗಿಡಗಳು ಹಾಕಬೇಕು ಅಂತೇನೂ ಇಲ್ಲ, ಈ ಥರ ಪುಟ್ಟ ಪುಟ್ಟ ಗಿಡಗಳನ್ನೂ ಹಾಕ್ಕೊಬೋದು. ಕಡಿಮೆ ಜಾಗ ಇದ್ದಾಗ ಆ್ಯಕ್ಚುಲಿ ಹಿಂಗೆ ಯೂಟಿಲೈಸ್ ಮಾಡ್ಕೊಬೋದು. ರೆಂಟೆಡ್ ಹೌಸಲ್ಲಿದ್ದಾಗ ಹೌದು ತುಂಬ ಕಷ್ಟ ಆ್ಯಕ್ಚುಲಿ ಗಿಡಗಳನ್ನೆಲ್ಲ ಬೆಳೆಸೋದು, ಅದೇ ದೊಡ್ಡ ಪ್ರಾಬ್ಲಮ್ ಆ್ಯಕ್ಚುಲಿ. ಬಟ್ ಚಿಕ್ಕ ಸ್ಪೇಸಲ್ಲಿ ಈ ಥರ ಇಂಡೋರ್ ಪ್ಲಾಂಟ್ಸ್ನ ಅಟ್ಲೀಸ್ಟ್ ಹಾಕ್ಕೊಬೋದು. ವೆಜಿಟೇಬಲ್ ಪ್ಲಾಂಟ್ ಅಂದರೆ ನಾನು ರೆಕಮೆಂಡ್ ಮಾಡೋದು ಮೆಣಸಿನ್ಕಾಯಿ ಗಿಡ, ಕೊತ್ತಂಬರಿ ಮತ್ತು ಪಾಲಕ್, ಮೆಂತ್ಯ ಸೊಪ್ಪು ಇಷ್ಟೇ. ಟೊಮೆಟೊ ಕೂಡ ಹಾಕ್ಕೊಬೋದು ಕಡಿಮೆ ಸ್ಪೇಸ್ ಇದ್ದರೆ. ಇಲ್ಲಿ ನೋಡಿ, ಅದು ಮನಿ ಪ್ಲಾಂಟ್ ಎಷ್ಟು ಮೇಲೆ ಹೋಗಿದೆ, ಚಿಕ್ಕ ಚಿಕ್ಕ ಎಲೆಗಳು ಕೂಡ ಬಂದಿದೆ. ಇದು ಮೂರನೇ ಸಲ ಆ್ಯಕ್ಚುಲಿ, ಒಂದು ಸಲ ಪ್ರೂನಿಂಗ್ ಮಾಡಿಬಿಟ್ಟು ಎಲ್ಲ ಕಟ್ ಮಾಡಿದ್ವಿ. ಆ್ಯಂಡ್ ಇದು ಇನ್ನೊಂದು ಗಿಡ ಪಕ್ಕದಲ್ಲಿ ಬರ್ತಾ ಇದೆ, ಎಲೆಗಳು ಅದಕ್ಕಿಂತ ಒಂಚೂರು ಚಿಕ್ಕದಾಗಿದೆ, ಬಟ್ ತುಂಬ ಹೆಲ್ದಿಯಾಗಿದೆ. ಆ್ಯಂಡ್ ಇದು ವಾಸ್ತು ಪ್ಲ್ಯಾಂಟ್ ಮುಂದೆ ಇರೋದು. ಸೊ ಹೀಗೆ ಕಾಣುತ್ತೆ ನಮ್ಮ ಮನಿ ಪ್ಲಾಂಟ್ ಗಿಡ. ಹೋಪ್ಫುಲಿ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thank you so much.